ಅಮ್ಮ ಅಮ್ಮ ಅಮ್ಮ, ಅಲ್ಲ ಇನ್ನೂ ಯಾರು ಬಂದೇ ಇಲ್ಲ ಅಲ್ಲಿಗೆ ನೀವು? ಹಾಂ, ಈಗಪ್ಪ ಇಬ್ರು ರೆಡಿಯಾಗಿ ನಿಂತಿದ್ರಿ ಬರಕ. ಅವಳೇ ಸ್ಕೂಲ್ ಹತ್ರಕ್ಕೆ ಹೋಗಿ ಬರ್ತೀನಿ ಅಂತಂದ್ಲು, ಅದಕ್ಕೆ ಹೋಗಿ ಹೋಗಮ್ಮ, ನಾನು ಅಲ್ಲಿಗೆ ಹೋಗಿರ್ತೀನಿ ಅಂತಂದೆ. ನಾನು ಸ್ಕೂಲ್ ಹತ್ರ ಹೋಗಿ ಅಟೆಂಡೆನ್ಸ್ ಚೆಕ್ ಮಾಡ್ಬಿಟ್ಟು ಬಂದ್ಬಿಡ್ತೀನಿ, ಒಂದು ಅರ್ಧ ಗಂಟೆ ಅಷ್ಟೇ. ಹ್ಞೂ ಸರಿ, ಬೇಗ ಹೋಗ್ಬಿಟ್ಟು ಬಾ ಹೋಗು. ಹ್ಞೂ ಸರಿನಾ. ಅಮ್ಮ ನಿಮ್ಮದೇನಮ್ಮ ಕತೆ? ಹಾಂ, ಏನು ಕತೆ? ಅಲ್ಲ ಚಿಕ್ಕಪ್ಪನಿಗೂ ಚಿಕ್ಕಮ್ಮನಿಗೂ ಹೇಳಿಲ್ಲ ನೀನು? ಅಯ್ಯೋ ರಾತ್ರಿ ಅದೇ ಕೆಲ್ಸಕ್ಕೆ ಹೋಗಿ ಹೇಳ್ಬಿಟ್ಟು ಬಂದಿದ್ದೀನಪ್ಪ. ನನ್ನ ಬೆಳಗ್ಗೆ ಅವಳು ಸಿಕ್ಕಿದ್ಲು ತರಗ, ಅವಾಗೂ ಹೇಳಿದ್ದೀನಿ ಬರೇ ನಾಮಕರಣಕ್ಕ ಅಂತ. ಹ್ಞೂ ನೋಡೋಣ ಅಂತಂದ್ಲು. ಅಪ್ಪನಲ್ಲಿ ಅಪ್ಪನ್ಯಾಕೆ ಬಂದಿಲ್ಲ? ಅದತ್ತ ಬೆಳಗ್ಗೆ ನಾನು ತೋಟ ಕಡೆ ಹೋಗಿ ಬರ್ತೀನಿ ಅಂತ ಹೋದ್ನಪ್ಪ, ಇಷ್ಟೊತ್ತಾಗಿ ಬರೇ ಇಲ್ಲ ನೋಡ. ನೀರು ಕಾದಿರೋ ಹಂಗೆ ಅವೇ. ನಾಮಕರಣಕ್ಕ ಹೋಗ್ಬಿಡ್ದು ಅಂತ ಬೇಕಾದ್ರೆ ಚೇಷ್ಟೆ ಮಾಡ್ತಾ ಇರೋದು ಅಪ್ಪನು, ನಿನ್ಗೆ ಗೊತ್ತಿಲ್ಲ ಅಷ್ಟೇ. ಹಂಗೇನಿಲ್ಲ ಬಿಡು, ಬರ್ತಾನೆ ಬಿಡು, ತೋಟದ ಹೋಗೋನೆ. ಇಷ್ಟೊತ್ತಿಗೆ ಏನಕ್ಕ? ಅಲ್ಲಿ ನಮ್ಮ ಕಡೆಯವರಂತ ಒಬ್ಬರು ಇಲ್ಲ, ನಾನು ಒಬ್ಬನ್ ಬಿಟ್ರೆ. ನಾನು, ನೀನು, ರೂಪ, ಮೂರೇ ಜನನಾ ನಮ್ಮ ಕಡೆಯವರು, ಇನ್ಯಾರು ಗತಿ ಇಲ್ಲ ನಮಗೆ. ಯಾಕೆ ಬರ್ತಾರೆ ನಡಿಯ, ಅವಳು ಸುಶೀಲನ ಬರ್ತಾಳೆ ನಡಿ. ನಾನು ಏನಾದರೂ ಮಾತಾಡಿದ್ರೆ ನೀನು ಕೆಟ್ಟವನು ನಾನು. ಕರ್ಕೊಂಬ ಆ ಅಮ್ಮನ ಬರ್ತಿದ್ದೆ ಹೋಗ್ಕೊಂಡೆ, ಅಪ್ಪನ ಕರ್ಕೊಂಬ. ಏನ್ ಅನ್ಕೊಳಲ್ಲಮ್ಮ ಬಂದವರು? ಹಾ ಕರ್ಕೊಂಬತ್ತೀನಿ ನಡಿ, ನಡಿ ಕರ್ಕೊಂಬತ್ತೀನಿ. ನಾನು ಹೋಗಿರ್ತೀನಿ, ಬೇಗ ಕರ್ಕೊಂಬರ್ಬೇಕು ನೀನು. ಸರಿ ನಡಿಯಪ್ಪ. ಒಟ್ಟು ಇವತ್ತು ಹೋಗ, ಎಲ್ಲಿ ಸತ್ನೋ ಏನೋ ಇವನಿಂದ ನಂಗ ಬಾಳಿಲ್ಲ. ಇವತ್ತು ತೋಟದ ಹೋಗ್ಬೇಕಾಗಿತ್ತ? ಏನಾರು ಕೊಳ್ಳೆ ಹೊತ್ತಾಯ್ತಿದ್ದ? ಮೊಮ್ಮಕ್ಕಳು ನಾಮಕರಣ ಅನ್ನೋದು ಜ್ಞಾನ ಬೇಡ. ಸುಶೀಲಿನ ನಾನು ಕೂಗ್ತೀನಿ ತಡಿ. ಏ ಸುಶೀಲಿ, ಸುಶೀಲಿ, ಓಹೋ ನೀನು ಇಲ್ಲಿ ಕೂತಿದ್ಯೇನು? ನಾನೆಲ್ಲ ತೋಟದಕ್ಕೆ ಹೋಗೋಣ, ಇವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತ ದಾರಿ ನೋಡ್ತಾ ಇದ್ದೀನಿ, ನೀನು ಇಲ್ಲಿ ಬಂದು ಕೂತಿದ್ಯಾ?
ಹ್ಞೂ, ಇಲ್ಲಿ ಕೂತಿದ್ದೀನಿ. ಯಾಕ?
ಯಾಕ ಇವತ್ತು ನಿನ್ ಮೊಮ್ಮಕ್ಕಳ್ದು ನಾಮಕರಣ, ಅಲ್ಲಿ ಹೋಗ್ಬೇಕು ಅನ್ನೋ ಜ್ಞಾನ ಬೇಡ ನಿಂಕ?
ಅಯ್ಯೋ, ಮಾಡಿದ್ರೆ ಅವ್ರು ಮಾಡ್ಕೊಂತಾರೆ ನಾಮಕರಣ, ನಂಗೆ ಅದಕ್ಕೆ ಏನು ಸಂಬಂಧ?
ಏನೇನೇನು ಏನ್ ಸಂಬಂಧ?
ಹಾಂ, ಏನು ಸಂಬಂಧ?
ಜಾಸ್ತಿ ಮಾತಾಡಿದ್ದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ಅಲ್ಲ ಮೊಮ್ಮಕ್ಕಳ ನಾಮಕರಣಕ್ಕ ಬರ್ದಿರ, ಅಲ್ಲೇನೋ ಹೋಗಿ ನೋಡಿದಿರಾ, ಇಲ್ಲಿ ಬಂದು ಕೂತಿದ್ಯಲ್ಲ, ನಿನ್ಕೇನು ಮಾನ ಮರ್ಯಾದೆ ಏನಿಲ್ಲ? ಎದ್ದೇಳ ಮೇಲಕ್ಕೆ, ಎದ್ದೇಳು, ನಡಿ ಅಲ್ಲಿಗೆ ನಡಿ.
ಏಯ್, ನಂಗೆ ಬರೋಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಾನು ಬರಲ್ಲ. ಇವಾಗ ನೀನು, ನಿನ್ನ ಮಗನು, ನಿನ್ನ ಮಗಳು ಇದ್ದೀರಲ್ಲ, ಹೋಗಿ ನಾಮಕರಣ ಮಾಡೋಗ್ರಿ. ಯಾಕೆ ಬಂದು ನಂದೆಲ್ಲ ತಿಂತ ಇದೀಯಾ? ಹಾಂ, ನೀನು ಹೋಗ್ಬೇಕಾ? ಹೋಗು, ನಂಗೆ ಬರೋಕ್ಕೆ ಇಷ್ಟ ಇಲ್ಲ ಅಷ್ಟೇ. ಸುಮ್ಮನೆ ಹೇಳಿದ್ನ ಹೇಳಿ ತಲೆ ಕೆಡಿಸ್ಬೇಡ ನಂಗೆ.
ಥೂ, ನನ್ನ ಶತ್ರುಗಳಿಗೂ ಇಂಥ ಗಂಡ ಸಿಕ್ಕಬಾರ್ದು, ಸಿಕ್ಕಬಾರ್ದಂದ್ರೆ ಸಿಕ್ಕಬಾರ್ದು.
ಏಯ್, ಓತಿಲ್ಲ, ನೀನು ಹೋಗ್ಬೇಕಾ? ಹೋಗು, ನಾನೇನು ಬರಲಿ ಅವ್ರ ಮನೆ ಹತ್ರಕ್ಕ?
ಪಾಪ ಮೊನ್ನೆ ಆ ಚಿಕ್ಕ ಗುಂಡಿ ನೋಡಕ್ ಹೋಗಿದ್ದೇನೋ, ಮಾನ ಮರ್ಯಾದೆ ಬಿಟ್ಟು ನನ್ನ ಮೊಮ್ಮಕ್ಕಳು ನೋಡ್ಬೇಕು ಅಂತ ಏನಕ್ಕೆ ಹೋಗಿದ್ದ ನೀನು? ಹಾ, ಅವ್ರು ನೋಡಕ ನೀನು ಹೋಗಿದ್ದಿದ್ದ ಅವ್ರ ಮನೆ ಹತ್ರಕ್ಕೆ? ಚಿಕ್ಕ ಗುಂಡಿ ನೋಡಕ್ಕಲ್ಲ ನೀನು ಹೋಗಿದ್ದಿದ್ದ? ಏ ಸುಶೀಲಿ, ಯಾಕೆ ಇನ್ನ ರೆಡಿ ಆಗಿಲ್ಲ? ಏ ನನ್ ಕೆಲಸ ಅದಕ್ಕೋ, ಇನ್ನ ಆಮೇಲೆ ಬರ್ತೀನಿ, ನೀವು ಹೋಗಿದ್ದಿ, ನಾನು ಬರ್ತೀನಿ. ಲೇ ರಾಜಾ, ನೀನ್ ಬರ್ತೀಯ ಬರಲ್ಲ?
ಹಾಂ, ನೋಡೋಣ ಅದಕ್ಕೆ, ನೋಡೋಣ, ಇನ್ನೂ ಟೈಮ್ ಅದಲ್ಲ, ಆಲೋಚನೆ ಮಾಡ್ತೀನಿ.
ನಿನಗೆ ಸಪೋರ್ಟ್ ನಿಂತ್ಕೊಂತೀನಿ ನೋಡ, ಅದಕ್ಕೆ ನನ್ನನ್ನೇ ನಾನು ಏನಾರು ತಗೊಂಡು ಹಾಕೊಬೇಕು.
ಮನೆ ಪೊಲೀಸ್ ಸ್ಟೇಷನ್ ಕೇಳ್ಕೊಂಡೋಗಿದ್ರೆ ಒಂದು 3 ವರ್ಷನೋ ಇಲ್ಲ 4 ವರ್ಷನೋ ಜೈಲಾಗಿದ್ದಿದ್ರೆ ನೀನು ಈ ದುರಾಂಕಾರ ಅಣಗ್ತಾ ಇತ್ತು. ನಾನು ಅಡ್ಡ ಬಂದು ನೋಡ, ನಂದೇ ತಪ್ಪು.
ಏಯ್, ಯಾವ ಧರ್ಮ ಕಟ್ಟ ಬಂದೆ ನೀನು? ಹೋಗೆ ನೀನು. ಯಾಕ ಸಾಕಿಲ್ಲ ಇಷ್ಟು ವರ್ಷದಿಂದ ನಿನ್ನ ನಿನ್ನ ಮಕ್ಕಳನ್ನ? ಹಾಂ, ಅಷ್ಟೆಲ್ಲ ಕಷ್ಟಪಟ್ಟು ಓದ್ಸಿದ್ದೀನಿ. ಇವತ್ತು ಅಪ್ಪನಂತಂದ್ರೆ ಅವ್ರ್ಗ ಬೆಲೆನೇ ಇಲ್ದಂಗೆ ಆಗೋಗುತ್ತೆ.
ಓದ್ಸಿದ್ಯಾ, ಏನು ಪ್ರಯೋಜನ? ಏನು ಪ್ರಯೋಜನ ಹೇಳು? ಅವ್ರ ಬೆಲೆ ಕೊಡೋದು ನೀನು ನಡ್ಕೊಂತ ಇದೀಯಾ? ಹಾಂ
ಸಾವುಕಾರ ಮನೆ ಕಳ್ಳಿನಾಗಿ ಹೋಗೋನೆ ನಿನ್ನ ಮಗನು, ಸಾವುಕಾರ ಮನೆಗೆ ಸೊಸೆಯಾಗಿ ಹೋಗೋಳೆ. ನೀನು ಈ ಬಟ್ಟಂದು ಏನಕ್ಕೆ ಬೇಕು? ಏನಕ್ಕೆ ಬೇಕು ಹೇಳು?
ನೋಡ, ಅವರಲ್ಲ ನೀನು, ನಿನ್ನ ಬೆಲೆ ನೀನೇ ಕಳ್ಕೊಂಡಿದ್ಯಾ ಆಯ್ತಾ? ಲಾಸ್ಟಾಗಿ ಒಂದು ಮಾತು ಕೇಳ್ತಾ ಇದ್ದೀನಿ, ಬರ್ತೀಯೋ ಬರಲ್ಲ ಅಷ್ಟೇಳು.
ಇಲ್ಲ, ನಾನು ಬರಲ್ಲ.
ಅಷ್ಟೇ ನನಗೂ ಬೇಕಾಗಿರೋದು. ಬಾ, ಹೋಗ್ಬೇಕಾಯ್ತಾನೆ? ಹಾಂ,
ಏನೋ ನಂಗೆ ಇಷ್ಟ ಇಲ್ಲಮ್ಮ, ನಾನು ಹೋಗಲ್ಲ. ಏನು ಅವನ ಮಕ್ಕಳು ನಾಮಕರಣಕ್ಕೆ ಹೋಗೋದಾ? ಥ್ವಾ, ಅವನು ಒಬ್ನ. ನಾವು ಓದಕ್ಕೆ ಎಷ್ಟೆಲ್ಲ ಸಹಾಯ ಮಾಡಿದ್ರೆ ಇವತ್ತು ನಾವಂದರೆ ಅವನಿಗೆ ಬೆಲೆನೇ ಇಲ್ಲ. ಹಾಂ, ಹಂಗೆ ಮಾತಾಡ್ತಾನೆ ಅವನು. ಮಾತಾಡಲಿ ಮಾತಾಡಲಿ, ಅದೆಷ್ಟು ಮಾತಾಡ್ತಾನೆ ಮಾತಾಡಲಿ ಅವನು. ಪೊಲೀಸವ್ರನ್ನ ಕರ್ಕೊಂಬಂದವನೇ ನನ್ನನ್ನು ಅರೆಸ್ಟ್ ಮಾಡ್ಸಕ್ಕ? ಹಾಂ, ಅಲ್ಲ, ನಾವು ಆ ಸರೋಜಿ ದುಡ್ಡು ಎತ್ಕೊಂಡಾಗ ನಿಂಗೆ ಕಿತ್ಕೊಳಕ್ಕೆ ಏನು ಕೈಗೆ ಕೊಟ್ಟಿರ ದೇವ್ರ? ಲೇ, ಹೇಳದ್ನಲ್ಲ ಹಿಂಗೆ ಸಿಕ್ಕಾಕೊಂಬಿಟ್ಟು ಮನ್ಸಿನ ಕೆಳಗೆ ಹೋಗಿ ಸೇರ್ಕೊಂಡಿದ್ನಿ ಅಂತ ನಮ್ಮ ಮಿಷಿನ್ ಚಿಡ್ಡಾಗ ಅವಳೇ ಕಿತ್ತಿಕೊಂಬಿಟ್ಲು. ನಂಗೆ ಬರ್ತಾ ಇರೋ ಕಾಪ್ಗೆ ಎಲ್ಲಾನು ಕತ್ತಿಸ್ಕಾಕ್ಬೇಕು ಅನ್ಸತ್ತೆ. ಎಲ್ಲಾದ್ರೂ ಸಿಕ್ಕರ್ ಕಲ್ದಿರೋ ಕಿತ್ಕೊಂಡ ಕಿತ್ಕೊಂತೀನಿ.
ಮೋ ತಮಚಮ್ಮ.
ಯಾಕೆ?
ಮೋ ಹೇಳಮ್ಮ, ನಿಮ್ಮ ಯಜಮಾನು
ಬರ್ತಾನೆ ಬರ್ತಾನೆ, ತೋಟಕ್ಕೆ ಹೋಗೋನೆ. ಬಟ್ಟೆಗಳೆಲ್ಲ ಇಕ್ಬಿಟ್ಟು ನೀರು ಕಾಯಿಸಿಬಿಟ್ಟು ಬಂದಿದ್ದೀನಿ. ಬಿರಿನ್ ಬಾ ಅಂತ ಹೇಳಿದ್ನೆ, ತೋಟದಾಗ ಏನೋ ಕೆಲಸ ಮಾಡ್ಕೊಂಡಿದ್ದು ಹೋಗೋನೆ, ಬರ್ತಾನೆ.
ನೂಪ ಇಚ್ಚಿರತ್ತಕ್ಕೆ ಹೋಲಂತೆ.
ಹ್ಞೂ, ಸ್ಕೂಲ್ ಹತ್ರಕ್ಕೆ ಹೋಗೋಣ, ಅವಳು ಬಿರಿನ್ ಬರ್ತಾಳೆ. ಎಲ್ಲ ನೆನ್ಸಲ್ಲ
ಎಲ್ಲ ಒಳಗವ್ರೆ, ಅದೇ ಎಲ್ಲರೂ ಕೇಳ್ತಾವ್ರೆ, ನಗು ಕರೆಯವ್ರು ಇನ್ನ ಯಾರು ಬನ್ನಿಲ್ಲ ಬನ್ನಿಲ್ಲ ಅಂತ. ಅದಕ್ಕೆ
ಬರ್ತಾನೆ ಬರ್ತಾನೆ. ಇನ್ಯಾರವ್ರಮ್ಮ? ನಾನು, ರೂಪ, ನಿಮ್ಮ ಅವನು ರಘು, ಇಷ್ಟೇ ಜನ ಇರೋದು, ಇನ್ಯಾರವ್ರು ಹೇಳು?
ತುತ್ತಲಿ ಬರಲ್ಲಂತ
ಹೇಳಿದ್ನೆ, ಇವಾಗ ಹೋಗಿದ್ನೆ, ಹೇಳಿದ್ನೆ, ಇನ್ನು ಆಮೇಲೆ ಬರ್ತೀನಿ ಅಂತಂದು. ನೀನು ಬಲವಂತವಾಗಿ ಇವಾಗೆ ಬಾ ಅಂತ ಕರ್ಕೊಂಬರಕತ್ತದ?
ಓ ಬರ ಬರ, ಬತ್ತಲ್ ಬತ್ತಲ್ಲ ಬರು.
ಹಾಂ, ಅದಕ್ಕೆ ನಾನು ಹಂಗೆ ಅನ್ಕೊಂಡ್ರೆ ಬರ್ತಾಳೆ ಅಂದ್ಬಿಟ್ಟು ಬಂದ್ಬಿಟ್ನಿ. ಬಾಯ್ ಬಿಟ್ಟು ಹೇಳಿದ್ಲು ಇನ್ನು ಆಮೇಲೆ ಬರ್ತೀನಿ ಅಂತ. ಇಲ್ಲ ಇವಾಗೆ ಬಾರ ಇವಾಗೆ ಬಾರ ಅಂತ ಹೇಳ್ಕೊಂಬರಕತ್ತದ?
ಅಲ್ಲ ಅಲ್ಲ ಬಿರು, ತಡಿ ಬಾ.
ಅಮ್ಮ ಎಲ್ಲಮ್ಮ ಅಪ್ಪನ ರಾಜಿ ಮನೆ ಕೂತವನಪ್ಪ, ನಿನಗೆಲ್ಲ ಕೇಳ್ಕೊಂಡೆ ಬರಲ್ಲ ನಾನು ಅಂತನು. ನನಗೆ ಗೊತ್ತಮ್ಮ, ನನಗೆ ಗೊತ್ತು ಇಂಥ ಕೆಲಸ ಮಾಡೇ ಮಾಡ್ತಾನೆ ಅಂತ. ಅವ್ರ ಬುದ್ಧಿ ಕೆಲಸನಮ್ಮ ಅಂತಂದ್ರೆ ನೀನಿದೆಯಲ್ಲ, ನೀನು ಎಲ್ಲಿ ಬಿಡ್ತೀಯಾ, ಎಲ್ಲಿ ಬಿಡ್ತೀಯಾ ಹೇಳು? ನಿನಗಣ್ಣು ಒಳ್ಳೆ ಬುದ್ಧಿ ಕಲಿಯೋದು ನಿನ್ಗೆ ಇಷ್ಟ ಇಲ್ಲ, ಎಲ್ಲದಕ್ಕೂ ಅಡ್ಡಿ ಮಾಡ್ತೀಯ. ಮಾತಾಡಿದ್ರೆ ನಾವೇ ಕೆಟ್ಟೋರು. ನೋಡ್ದ ಇವಾಗ? ಹಾಂ, ಯಾರಾದ್ರೂ ಅವರ ನಮ್ಮನೆ ಕಡೆಯವರು? ಅಯ್ಯೋ, ನಾನೇನಪ್ಪ ಮಾಡ್ಲಿ, ನನಗೇನು ಮಾಡ್ಲಿ ಹೇಳು? ಏನು ಮಾಡ್ತೀಯ ನೀನು? ಮಾಡೋದೇ ಮಾಡ್ತೀಯ. ಒಂದ್ 2 ತಿಂಗಳು 3 ತಿಂಗಳು ಜೈಲಾಗಿದ್ದಿದ್ರೆ ಒಳ್ಳೆ ಬುದ್ಧಿ ಕಲಿತಾ ಇದ್ನು. ಇವಾಗ ನೋಡ್ದ, ಸ್ವಂತ ಮೊಮ್ಮಕ್ಕಳು ನಮ್ಮ ಕಣಿಕೆ ಬರಲ್ಲ ಅಂತ ಇರೋದು. ಆ ಮುಂಡೆ ಮಗನ ಹತ್ರ ಬುದ್ಧಿ ಸರಿಯಿಲ್ಲಪ್ಪ, ಬುದ್ಧಿ ಸರಿಯಿಲ್ಲ ಅವನ ಹತ್ರ. ಅದಕ್ಕೆ ಹೇಳಿದ್ದು ಒಳ್ಳೆ ಬುದ್ಧಿ ಕಲೀಲಿ ಅಂತ. ಜೈಲಾಗಿ ಬಿದ್ದಿದ್ರೆ ಒಳ್ಳೆ ಬುದ್ಧಿ ಕಲಿತಾ ಇದ್ನಾ? ಎಲ್ಲನೋ ಕಣೆ ಬಿಡಪ್ಪ, ಇವಾಗ ಅಯ್ಯಪ್ಪನ ಏನು ಅವಶ್ಯಕತೆ ಇಲ್ಲೇ. ನೀನು ಸರಸ್ವತಿ ತಾನೇ ಮಕ್ಕಳನ್ನ ಎತ್ಕೊಳೋದು. ಅಯ್ಯಪ್ಪನ ಬಂದ್ರೆಷ್ಟು ಬರ್ದಿದ್ರೆಷ್ಟು, ಯಾವ್ದು ನಿಂತೋಗಲ್ಲ ಬಿಡು. ಅಯ್ಯಪ್ಪನ ಬರಿಲ್ಲ ಅಂತಂದ್ರೆ ಇನ್ ಯಾಕ ಸುಮ್ಮನೆ ಎತ್ತ ಹೋಗೋಣ ಎತ್ತ ಹೋಗೋಣ ಅನ್ಕೊಂಡು ಕಾಲು ಹಾಕಿದ್ರೆ ಆಯ್ತು ಅಷ್ಟೇ. ನನ್ನ ಹಣೆ ಬರ ಅಷ್ಟೇನಮ್ಮ, ಹಂಗೆ ಮಾಡ್ತೀನಿ. ಏನು ಮಾಡಕತ್ತೈತೆ ನಿಮ್ಮಂಥವ್ರ ಹೊಟ್ಟೆ ಗುಟ್ಟದ ಮೇಲೆ?
ಥೂ, ಈ ಮಕ್ಳ ಹತ್ರ ಈ ಗಂಡ ಹತ್ರ ನಂಗಂತೂ ನರಕ ಆಗ್ಬಿಟ್ಟದೆ. ಎಲ್ಲ ದೂರ ಹೋಗತ್ತೆ, ಪ್ರಾಣನ ತಕೊಂಬಿಡ್ಬೇಕು ಇವ್ರ ಹತ್ರ ಎಲ್ಲ ಹೋಗೋದ್ಕಿಂತ. ಯಾರೇ ಕೂಗಲಿ ಊರೇ ಓಡೋಗಲಿ ನಾನಂತೂ ಎಣ್ಣೆ ಬಿಡಲ್ಲ. ಕಾಮ ಕಾಮ, ಏನು ಕೃಷ್ಣ? ಇದ್ಯಾಕಮ್ಮ ಹಿಂಗಿಂತಿದ್ಯಾ? ಹಾ, ಇದ್ಯಾಕೆ ಹಿಂಗಂತೇಳಿದ್ಯಾ ಸಪ್ಪಗ? ಇಲ್ಲ ಯಾರು ಉಪ್ಪಾಗಿಲ್ಲ ನಿಂಗ? ಏನಾಯ್ತಮ್ಮ, ಯಾಕಮ್ಮ ಹಿಂಗಿಂತಿದ್ಯಾ? ಯಾರೇನಂದ್ರೆ ಹೇಳು. ಇವತ್ತು ಅವ್ರಕ ಗಾಜಾನ ಬಿದ್ದಾಕ್ಬಿಡ್ತೀನಿ ಅವ. ಯಾರೇನಂದ್ರು ಕಮ್ಮ? ನಿನ್ನ ಯಾರೇನಂದ್ರು? ಅಯ್ಯೋ, ನನ್ನ ಹಣೆ ಬರಕ್ ನೀನೇನು ಮಾಡ್ತೀಯ ಬಿಡೋ ಕೃಷ್ಣ. ನನ್ನ ಹಣೆ ಬರ ಚೆನ್ನಾಗಿಲ್ಲ. ನನ್ನ ಗಂಡ ಹತ್ರ ನನ್ನ ನೆಮ್ಮದಿಯಾಗಿರಕ್ಕೆ ಆಗಲ್ಲ. ಅಲಾಗಮ್ಮ, ನಾನು ಆವತ್ತೇ ಹೇಳ್ದೆ, ಬೇಡ ಬೇಡ ನಾನು ಮದುವೆ ಆಗು ಮದುವೆ ಆಗು ಅಂತ. ನೀ ಕೇಳ್ದೆ ನನ್ನ ಹಣೆ ಬರ ಏನು ಮಾಡಕತ್ತಿದ್ ಹೋಗ ಕೃಷ್ಣ. ಏ ಇದ್ಯಾಕೆ ಇನ್ನ ಹಿಂಗೆ ಕೂತಿದ್ಯಾ? ಹೋಗಿ. ಅಯ್ಯೋ, ಈ ಅಮ್ಮದೊಂದು ಕಾಟಮ್ಮ, ಗೋರಂಟು ಒಣಗ್ಬೇಡ ಒಣಗ್ಬೇಡನಮ್ಮ. ಕೈಗೆ ಎತ್ಕೊಂಡು ಹೊರಗೆ ಕುಳ್ತ್ಬಿಡು, ಒಣಗೋತದ ಹೋಗಿ. ನಿಮ್ಮ ಮಾತು ಕೇಳು, ಕೈಗೆ ಬಬ್ಬಿಗೆ ಎತ್ತವೆ. ಹೇಗಮ್ಮ ಅದೇ ನಿನ್ ಕಷ್ಟ ಹೇಗಮ್ಮ, ನಾನು ಪರಿಹಾರ ಮಾಡ್ತೀನಿ ಹೇಗಮ್ಮ. ಏನೋ ಹೋಗ್ ಕೃಷ್ಣ, ನನ್ನ ಹಣೆ ಬರೋನೇ ಚೆನ್ನಾಗಿಲ್ಲ, ನನ್ನ ಗಂಡ ಸರಿ ಇಲ್ಲ. ಈ ಮಕ್ಳ ಹತ್ರ ನನ್ನ ಕೈಲಿ ಹೇಗಕ್ಕಾಗಲ್ಲಪ್ಪ, ಹೇಗಕ್ಕಾಗಲ್ಲ. ಈ ಮಕ್ಳ ಹತ್ರ ಹೇಗೋದು, ಆ ಗಂಡ ಹತ್ರ ಹೇಗೋದು, ಏನು ಮಾಡೋದು ಹೋಗೋ ಕೃಷ್ಣ. ಅಯ್ಯ ನಿಮ್ಮ ಮಾತುಗಳ ಏನ್ ಮಾಡ್ನಿ ಯಾವ್ದಾದ್ರು ನಿನ್ ಗಂಡ ತಮ್ಮನ ಮನೆಗೆ ಹೋಗಿ ಕುತ್ಕೊಂಡವನಲ್ಲ ಕೃಷ್ಣ. ನಾಮಕರಣ ಮೊಮ್ಮಕ್ಕಳದು ಬಾ ಅಂತಂದ್ರೆ ಬರಲ್ಲ ಅಂತಾನೆ. ಅಯ್ಯಯ್ಯ, ನಾನಿದ್ದೀನಲ್ಲ ನಾನಿದ್ದೀನಲ್ಲ, ನೀನ್ ಯಾಕೆ ಯೋಚನೆ ಮಾಡ್ತೀಯ? ಯೋಚನೆ ಮಾಡ್ಬೇಡ, ಕದಿಲ್ಲ. ಯಪ್ಪ ನಂಬ್ಕೊಂಬಿಡಮ್ಮ ಕಾಮಾಕ್ಷಮ್ಮ, ನಂಬ್ಕ. ಅದೇ ಹೇಳ್ತಾರಲ್ಲ, ಮೂರ್ ಕಣ್ ಚಿಪ್ ಕೊಡ್ತಾನೆ ನಿನ್ ಕೈಕ, 24 ಗಂಟೆ ಕುಡ್ಕೊಂಡ ತೂರಾಡ್ಕೊಂಡು. ಅಯ್ಯ ನಿನ್ ಕೆಲ್ಸ ನೋಡು. ಏಯ್ ಸರಿ, ನಿಮ್ ಬಾಯಿ ಮುಚ್ಕೊಂಡು ಇರ ನೀನ. ಬಾಯಿ ಮುಚ್ಕೊಂಡು ಇರೋದು ಹೋಗಪ್ಪ. ಕಾಮಾಕ್ಷಮ್ಮ, ಅಯ್ಯೋ ಇದ್ಯಾಕಮ್ಮ, ಯಾಕ ಲೇ ಏನಂದ ಎಮ್ಮನ್ನ? ಅಯ್ಯಯ್ಯ, ಇವನ್ ಕುಡ್ದ್ಬಿಟ್ಟು ಬಾಯಿ ಮುಚ್ಕೊಂಡು ಇರೋಣ ಅನ್ನೋದೇ ಇಲ್ಲ. ಏನಂದ ಎಮ್ಮನ್ನ? ಆ ಓಡೋಗಣ ಅಂದಿತ್ತಾನೆ. ನಮ್ ಸರೋಜಿ ಒಳ್ಳೊಳ್ಳೆ ಐಡಿಯಾಗಳು ಕೊಡ್ತಾನೆ ನೋಡಪ್ಪ. ನಮ್ ಸರೋಜಿ ತಲೆ ವಿಶ್ವೇಶ್ವರನ್ ತಲೆ ಇದ್ದಂಗೆ. ಒಳ್ಳೆ ಐಡಿಯಾ ಕೊಟ್ಟೆ ಸರೋಜೆ. ಆ ಹಂಗಾರೆ ಅಮ್ಮನ್ ಕರ್ಕೊಂಡು ಓಡತ್ತೀನ? ಓಡೋಗದ ನಿಧಾನನೇ ಕರ್ಕೊಂಡು ಹೋಗ್ತೀನಿ ಬಿಡು. ಕರ್ಕೊಂಡೋಗು. ಯಾರು ಅಷ್ಟೊತ್ತು ನಿಮ್ಮಿಬ್ರು ಬಾಯಿಗೆ ಸುಮ್ಮನೆ ಇದ್ರೆ ಸಾಕಪ್ಪ, ವಟ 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 ಅಂತ ಇರುತ್ತೆ. ಅಮ್ಮ ಕಾಮಾಕ್ಷಮ್ಮ, ಯಾಕಮ್ಮ ಅಳ್ತಾ ಇರೋದು? ಹಾ, ಯಾಕೆ ಅಳ್ತಾ ಇರೋದು? ಅಳ್ಬೇಡ ಸುಮ್ಮನೆ ಇರಮ್ಮ. ಅತ್ ನೋಡ, ಅಳ್ಬೇಡ ಸುಮ್ಮನೆ ಇರುವ. ಏನೋ ಹೋಗಕ್ಕ ನಂಗೆ ನೆಮ್ಮದಿನೇ ಇಲ್ಲಕ್ಕ. ಈ ಮಕ್ಳ ಹತ್ರ ಈ ಗಂಡ ಹತ್ರ. ನನ್ನ ಗಂಡ ಸರಿ ಇಲ್ಲಕ್ಕ, ನನ್ನ ಗಂಡ ಸರಿ ಇಲ್ಲ. ಅಯ್ಯೋ ಅಳ್ಬೇಡ ಸುಮ್ಮನೆ ಇರಮ್ಮ. ನಿನ್ನ ರಘುಗಿಗೂ ಬಂದ ನಿನ್ನ ಅದಕ್ಕೂ ಕಾಪ್ ಮಾಡ್ಕೊಂಡನು. ಕಾಮ ನೀನು ಅಳ್ಬೇಡ ಕಾಮ. ಹ್ಞೂ ನೀನು ಅಳ್ಬೇಡ, ನಾನಿದ್ದೀನಿ ನಾನಿದ್ದೀನಿ ನಿನ್ ಪಾಲ್ಕ. ಅವನೇ ಅವನೇ ನಿನ್ ಪಾಲ್ಕ. ಏ ಬಾಯ್ ಮುಚ್ಕೊಂಡು ಗೋರಂಟು ಒಣಸ್ಕ, ಇಲ್ಲಾಂದ್ರೆ ಬೀಳ್ದಾವ ನಿಂಗೆ ಏಟ್ಗಳ. ಮೊಮ್ಮಕ್ಕಳದು ನಾಮಕರಣ ನಡೀತದೆ, ಬರ್ಬೇಕು ತಾನೇ ಅಕ್ಕ? ಕೂಗುದೆ ನಾನು ಬರಲ್ಲ ಅಂತನಕೋ. ಅಯ್ಯೋ ಅವನು ಹತ್ತೋಗ. ಆ ಮೊನ್ನೆ ಬಂದಿದ್ನಿ ಅಮ್ಮ, ಬಂದಿದ್ನು ಮೊನ್ನೆ ನಮ್ಮ ಮನೆ ಹತ್ರಕ್ಕ.
ಮೊಮ್ಮಕ್ಕಳು ನೋಡ್ಬೇಕು ಅಂತ. ನಾನು ಹೇಳಿದ್ನಿ ಬಾಪ ಒಳಕ ನೋಡಿ ಬಾಪ ಅಂದ್ರೆ, ಇವಾಗ ಬಂದಿರೋ ಟೈಮ್ ಸರಿ ಇಲ್ಲ, ಆಮ್ಯಾಗ ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ನು. ಬಂದಿದ್ನಮ್ಮ ದೇವರಾಣೆಗೂನು ಮೊಮ್ಮಕ್ಕಳು ನೋಡಕ. ಅದೇನು ಕನ್ಸಾಗೇನ ಬಂದಿದ್ರೋ ಏನೋ. ಈ ಅಮ್ಮನ ಕತೆ ಕೇಳೋ ಕಾಮಾಕ್ಷಮ್ಮ, ಮೊಮ್ಮಕ್ಕಳು ನೋಡಕ್ಕೆಲ್ಲ ಬಂದಿದ್ ನಿಮ್ಮ ಯಜಮಾನ. ನಮ್ ಚಿಕ್ಕತ್ತೆ ಅವಳಲ್ಲ ಗುಂಡಮ್ಮನ, ಚಿಕ್ಕ ಗುಂಡಮ್ಮನ, ಆಯಮ್ಮನ್ ನೋಡಕ ಬಂದಿದ್ದು. ಏಯ್ ಬಾಯ್ ಮುಚ್ಚೆ, ಅವಳನ್ನೇನ್ ನೋಡಕ್ ಬರ್ತಾನೆ? ಹೌದಂತೆ, ಬಾಯ್ ಮುಚ್ಚೆ, ಅವಳನ್ನೇನ್ ನೋಡಕ್ ಬರ್ತಾನೆ ಅಪ್ಪನ? ನಿಂಗೆ ಅಷ್ಟೇ ತಿಳಿಯೋದು, ನೀನೊಂದು ಟ್ಯೂಬ್ ಲೈಟ್ ನೀನು. ಹ್ಞೂ, ನಮ್ ಗುಂಡಾತ ಟ್ಯೂಬ್ ಲೈಟ್ ಟ್ಯೂಬ್ ಲೈಟ್. ಮೊಮ್ಮಕ್ಕಳು ನೋಡಕ್ ಬಂದೇ ಇಲ್ಲ ಕಮ್ಮ ನಿನ್ ಗಂಡ ಒಂದ್ ದಿವಸ ಆ ಮಕ್ಳು ಹೆಂಗವೆ ಅಂತ ಬಗ್ಗು ನೋಡಿಲ್ಲ. ಹ್ಞೂ, ಇವಾಗ ಇದ್ದಕ್ಕಿದ್ದ ನಮ್ಮ ಮನೆ ಹತ್ರಕ್ಕೆ ಬಂದವನಂತಂದ್ರೆ ನಮ್ಮ ಚಿಕ್ಕ ಗುಂಡಾತ ನೋಡಕ್ಕೆ ಬಂದಿರೋದು. ಅವರಿಬ್ಬರದು ಬರೇ ದೋಸ್ತಮ್ಮ ದೋಸ್ತು, ಜಲಮ ಜಲಮದ ಅನುಬಂಧ, ಬಿಡಲಾರದ ಅನುಬಂಧ. ಅಯ್ಯ, ಅವನ ಅನುಬಂಧಕ್ಕಷ್ಟು ಬೆಂಕಿಕ್ಕ ಹೋಗು. ಮಾವು ಕಾಮಾಕ್ಷಮ್ಮ, ನೀನ್ ಹೋಗಮ್ಮ. ಏನಕ್ಕ ಬರ್ದಿದ್ದೆ ಕೆಡ್ತ ಏನ್ ಅಪ್ಪನ್ ಬರಿಲ್ಲ ಅಂತ ಬಿಟ್ಟು ನಿಂತೋಗ್ಬಿಡ್ತದ? ಮಕ್ಳಿಗೆ ಹೆಸರೈತಲ್ಲ ನಾವು. ನೀನ್ ಹೋಗು, ನೀನ್ ಹೋಗು, ಯೋಚನೆ ಮಾಡಬೇಡ. ಮುಂದುವರಿಯುವುದು.